ಆತ್ಮೀಯ ವಿದ್ಯಾರ್ಥಿಗಳಿಗೆ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವಿದ್ಯಾರ್ಥಿಗಳೇ, ತಾವು ಈಗಾಗಲೇ ಮುರಾರ್ಜಿ ಹಾಗೂ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಕೊನೆಯ ಹಂತದ ತಯಾರನ್ನ ನಡೆಸ್ತಾ ಇರ್ತೀರಿ. ಹಾಗಾಗಿ ಈ ಒಂದು ವಿಡಿಯೋದ ಮೂಲಕ ತಮಗೆ ಕನ್ನಡದ ಒಂದು ಮಾದರಿ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದ ಮೂಲಕ ತಮಗೆ ತಿಳಿಸ್ತಾ ಇದ್ದೀನಿ. ಹಾಗಾದರೆ ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಇದುವರೆಗೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇ ಪ್ರಶ್ನೆ, ನೋಡ್ಯಾಳು ಈ ಪದದ ಗ್ರಾಂಥಿಕ ರೂಪ ಯಾವುದು? ಆಪ್ಷನ್ ಎ ನೋಡು, ಬಿ ನೋಡಬೇಕು, ಸಿ ನಡುವಳು, ಡಿ ನೋಡುವಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ನೋಡುವಳು. ಅಂದರೆ ಗ್ರಾಂಥಿಕ ರೂಪ ಅಂದರೆ ಮಸರ ಮೊಸರು, ಸಾಲೆ ಶಾಲೆ, ಈ ಥರ ಇವು ಗ್ರಾಂಥಿಕ ಪದ ಅಂತ ಹೇಳ್ತೀವಿ. ಹಾಗೆ ಎರಡನೇ ಪ್ರಶ್ನೆ ನೋಡಿ ಈಗ, ಅಬ್ಬ ಎಷ್ಟು ದೊಡ್ಡ ಹಾವು ಈ ವಾಕ್ಯದಲ್ಲಿ ಬರಬೇಕಾದ ಲೇಖನ ಚಿಹ್ನೆ ಯಾವುದು? ಪೂರ್ಣವಿರಾಮ, ಭಾವಸೂಚಕ, ವಿವರಣ, ಪ್ರಶ್ನಾರ್ಥಕ ಅಂತ ಇದೆ. ಇಲ್ಲಿ ಅಬ್ಬ ಅಂತ ಬಂದಿದೆ, ಹಾಗಾಗಿ ಇಲ್ಲಿ ಭಾವಸೂಚಕ ಚಿಹ್ನೆಯನ್ನು ನಾವು ಬಳಸಬೇಕು. ಆಪ್ಷನ್ ಬಿ ಸರಿಯಾದ ಉತ್ತರ, ಭಾವಸೂಚಕ ಚಿಹ್ನೆ. ಓಕೆ, ನೆಕ್ಸ್ಟ್ ನೋಡಿ, ನಾಮಪದದ ವಿಶೇಷ ಗುಣವನ್ನು ತಿಳಿಸುವ ಪದ ಯಾವುದು? ಆಪ್ಷನ್ ಎ ನಾಮವಾಚಕ, ಭಾವನಾಮ, ಗುಣವಿಶೇಷಣ, ಸಂಖ್ಯಾವಾಚಕ. ಸರಿಯಾದ ಉತ್ತರ ಆಪ್ಷನ್ ಸಿ ಗುಣವಿಶೇಷಣ. ಉದಾಹರಣೆಗೆ ಗಣೇಶನ ಹತ್ತಿರ ಕೆಂಪು ಕಾರು ಇದೆ. ಇಲ್ಲಿ ಕೆಂಪು ಅನ್ನೋದೇನಾಗಿರ್ತದೆ? ಇಲ್ಲಿ ಗುಣವಿಶೇಷಣ ಆಗಿರ್ತದೆ. ಆಗಮ ಸಂಧಿಯಲ್ಲಿ ಹೊಸದಾಗಿ ಬಂದು ಸೇರುವ ಅಕ್ಷರಗಳು. ಆಪ್ಷನ್ ಎ ಯ ಮತ್ತು ರ, ಯ ಮತ್ತು ವ, ರ ಮತ್ತು ಲ, ಯ ಮತ್ತು ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಯ ಮತ್ತು ವ. ಆಗಮ ಸಂಧಿಯಲ್ಲಿ ನಾವು ಯಕಾರಾಗಮ ಸಂಧಿ ಮತ್ತು ವಕಾರಾಗಮ ಸಂಧಿ ಅಂತ ಎರಡು ಬರುತ್ತೆ. ಹಾಗಾಗಿ ಇಲ್ಲಿ ಹೊಸದಾಗಿ ಬಂದು ಸೇರುವಂಥ ಅಕ್ಷರಗಳು ಯ ಮತ್ತು ವ. ನೆಕ್ಸ್ಟ್ ಕ್ವಶನ್ ನೋಡಿ, ಹಾಡು ಈ ಧಾತು ಪದದ ವರ್ತಮಾನ ಕಾಲರೂಪ. ಹಾಡುತ್ತಿದ್ದಾನೆ, ಹಾಡುವನು, ಹಾಡುವೆ, ಹಾಡಿದೆನು. ಹಾಡುತ್ತಿದ್ದಾನೆ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಹಾಡುತ್ತಿದ್ದಾನೆ ಅಂತಂದರೆ ಆಪ್ಷನ್ ಎ ಹಾಡುತ್ತಿದ್ದಾನೆ ಆಗ್ತದೆ. ಅಂದರೆ ಹಾಡು ಇದರ ಒಂದು ವರ್ತಮಾನ ಕಾಲ ರೂಪ ಏನಾಗ್ತದೆ? ಹಾಡುತ್ತಿದ್ದಾನೆ. ನಿಮ್ಮ ಕಾಲಗಳಲ್ಲಿ ಪ್ರಮುಖವಾಗಿ ಭವಿಷ್ಯತ್ ಕಾಲ, ಭೂತಕಾಲ, ವರ್ತಮಾನ ಕಾಲ, ಮೂರು ಕಾಲಗಳು ಗೊತ್ತಿರಬೇಕು. ನೆಕ್ಸ್ಟ್ ನೋಡಿ, ಕಾಡುವಳು ಈ ಪದದ ಧಾತು ರೂಪ. ಆಪ್ಷನ್ ಎ ಅವಳು, ಬಿ ವಳು, ಸಿ ಕಾಡು, ಡಿ ಕಾಟ. ಕಾಡುವಳು ಇದರ ಒಂದು ಧಾತು ರೂಪ ಕಾಡು, ಆಪ್ಷನ್ ಸಿ ಆಗ್ತದೆ. ನೆಕ್ಸ್ಟ್, ಸುರೇಶ ಈ ಪದದಲ್ಲಿರುವ ಲಿಂಗ ಯಾವುದು? ಸ್ತ್ರೀಲಿಂಗ, ಪುಲ್ಲಿಂಗ, ನಪುಂಸಕಲಿಂಗ, ಅನ್ಯಲಿಂಗ ಅಂತ ಇದೆ. ಇಲ್ಲಿ ಸುರೇಶ ಇದು ಒಂದು ಒಬ್ಬ ಪುರುಷರ ಹೆಸರಾಗಿದೆ, ಹಾಗಾಗಿ ಇದು ಪುಲ್ಲಿಂಗವನ್ನು ಸೂಚಿಸ್ತಾ ಇದೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಸ್ತ್ರೀಲಿಂಗ ಅಂದರೆ ಇದು ಹೆಂಗಸರನ್ನು ಅಥವಾ ಮಹಿಳೆಯರನ್ನು ಸೂಚಿಸುವಂಥದ್ದು. ನೆಕ್ಸ್ಟ್ ನೋಡಿ, ನಮ್ಮ ಮನೆಯ ಹತ್ತಿರ ಶಾಲೆ ಇದೆ. ಗೆರೆ ಎಳೆದಿರುವ ಪದದ ವಿರುದ್ಧಾರ್ಥಕ ಪದ ಯಾವುದು? ಇಲ್ಲಿ ಹತ್ತಿರ ಅನ್ನುವಂಥ ಪದಕ್ಕೆ ಗೆರೆಯನ್ನು ಹಾಕಿದ್ದಾರೆ, ಅದರ ಹತ್ತಿರ ಅದರ ವಿರುದ್ಧಾರ್ಥಕ ಪದ ಏನಾಗ್ತದೆ ಅಂತ ಕೇಳ್ತಾ ಇದ್ದಾರೆ ಹಿಂಗೆ. ಆಪ್ಷನ್ ಎ ದೂರ, ಬಿ ಹತ್ತಿರ ಹತ್ತಿರ, ಸಿ ಸ್ವಲ್ಪ ಹತ್ತಿರ, ಡಿ ಸ್ವಲ್ಪ ದೂರ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಹತ್ತಿರ ದೂರ. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್, ಟ ವರ್ಗದ ಅನುನಾಸಿಕ ಅಕ್ಷರ. ಟ ವರ್ಗದ ಅನುನಾಸಿಕ ಅಕ್ಷರನ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಮ, ಬಿ ಣ, ಸಿ ಔ, ಡಿ ಣ. ಟ ಟ ಡ ಡ ಣ ಅಂತ ಹೇಳ್ತೇವಲ್ಲ, ಹಾಗಾಗಿ ಯಾವುದಾಗ್ತದೆ? Option B right answer. ಟ ಟ ಡ ಡ ಣ ಅಂತ ಹೇಳ್ತೀವಲ್ಲ, option B. Okay, next question ನೋಡಿ. ನೆಕ್ಸ್ಟ್ ಕ್ವಶನ್ ನೋಡಿ, ಟ ವರ್ಗದ ಆಯಿತು. ನೆಕ್ಸ್ಟ್, ವ್ಯಂಜನಾಕ್ಷರಗಳನ್ನು ಪ್ರತಿನಿಧಿಸುವ ಪದ ಯಾವುದು? ಹವಳ, ಅಮ್ಮ, ಅಕ್ಷರ, ಆನೆ. ಇಲ್ಲಿ ವ್ಯಂಜನಾಕ್ಷರಗಳನ್ನು ಪ್ರತಿನಿಧಿಸುವ ಪದ ಯಾವುದು ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಹವಳ ಅನ್ನುವಂಥದ್ದು ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ವರ್ಣಮಾಲೆಯಲ್ಲಿ ಪ್ರತಿ ವರ್ಗದ 2 ಮತ್ತು 4ನೇ ಅಕ್ಷರಗಳನ್ನು ಹೀಗೆಂದು ಕರೆಯುವರು. 2 ಮತ್ತು 4ನೇ ಅಕ್ಷರ ಏನಂತ ಕರೀತಾರೆ? ಆಪ್ಷನ್ ಎ ಮಹಾಪ್ರಾಣಾಕ್ಷರಗಳು ಅಂತ ಕರೀತಾರೆ. ಆಪ್ಷನ್ ಬಿ ಮಹಾಪ್ರಾಣಾಕ್ಷರ ಸರಿಯಾದ ಉತ್ತರ. ಇದನ್ನು ವರ್ಣಮಾಲೆಯಲ್ಲಿ ಪ್ರತಿ ವರ್ಗದ 2 ಮತ್ತು 4ನೇ ಅಕ್ಷರನ ಮಹಾಪ್ರಾಣಾಕ್ಷರ ಅಂತ ಕರೀತಾರೆ. ನೆಕ್ಸ್ಟ್, ವರ್ಗೀಯ ಅಕ್ಷರಗಳಲ್ಲಿ ಪ್ರತಿ ವರ್ಗದ ಪಂಚಮಾಕ್ಷರಗಳನ್ನು ಹೀಗೆಂದು ಕರೆಯುವರು. ಪಂಚಮಾಕ್ಷರ ಅಂದರೆ 5ನೇ ಅಕ್ಷರ. ಸ್ವರ, ವ್ಯಂಜನ, ಅವರ್ಗೀಯ ವ್ಯಂಜನ, ಅನುನಾಸಿಕ. ಮೂಗಿನ ಮೂಲಕ ಉಚ್ಚರಿಸುವಂಥ ಅಕ್ಷರಗಳಿಗೆ ನಾವು ಅನುನಾಸಿಕ ಅಕ್ಷರಗಳು ಅಂತ ಹೇಳ್ತೀವಿ. ಟ ಟ ಡ ಡ ಣ, ಞ ಣ ನ ಮ ಇವು ಅನುನಾಸಿಕ ಅಕ್ಷರಗಳು. ಕೊಟ್ಟಿರುವ ಆಯ್ಕೆಗಳಲ್ಲಿ ಸಪ್ತಮಿ ಪ್ರತ್ಯಯದ ಪದಕ್ಕೆ ಉದಾಹರಣೆ ಚೀಲಗಳಿಂದ, ಚೀಲದಲ್ಲಿ, ಚೀಲದ, ಚೀಲಗಳು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಪ್ತಮಿ ಅಂದರೆ ಯಾವುದು? ಅಲ್ಲಿ ಅಂತ ಬರಬೇಕು, ದಲ್ಲಿ, ಚೀಲದಲ್ಲಿ. ಆಪ್ಷನ್ ಬಿ ಸರಿಯಾದ ಉತ್ತರ, ಆಪ್ಷನ್ ಬಿ. ನೆಕ್ಸ್ಟ್ ಕ್ವಶನ್ ನೋಡಿ, ಸರ್ವಜ್ಞನು ಬಳಸಿಕೊಂಡ ಸಾಹಿತ್ಯದ ಪ್ರಕಾರ ತ್ರಿಪದಿ, ಷಟ್ಪದಿ, ಅಷ್ಟಪದಿ, ದ್ವಿಪದಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಸರ್ವಜ್ಞನು ತ್ರಿಪದಿ ಸಾಹಿತ್ಯದ ಪ್ರಕಾರವನ್ನು ಬಳಸ್ತಾನೆ. ಆಪ್ಷನ್ ಎ ಸರಿಯಾದ ಉತ್ತರ.
ಆಪ್ಷನ್ ಎ ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ರಾಯಣ್ಣ ಈ ಸಂಸ್ಥಾನದ ಬಿಡುಗಡೆಗಾಗಿ ಹೋರಾಡಿದನು. ಯಾವ ಸಂಸ್ಥಾನ? Option A Khanapur, B Kittur, C Sampagavi, D Sangolli. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಕಿತ್ತೂರು ಸಂಸ್ಥಾನದ ಒಂದು ಬಿಡುಗಡೆಗಾಗಿ ರಾಯಣ್ಣ ಹೋರಾಡಿದನು. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ. ಸಜಾತಿಯ ಸಂಯುಕ್ತಾಕ್ಷರ ಪದ ಯಾವುದು ಇದರೊಳಗೆ? ಆಪ್ಷನ್ ಎ ಹಣ್ಣು, ಸದ್ಗುಣ, ಮೃಗ, ದ್ವಿತೀಯ. ಇದರೊಳಗೆ ಸಜಾತಿಯ ಸಂಯುಕ್ತಾಕ್ಷರ ಪದ ಯಾವುದು ಅಂತ ಕೇಳ್ತಾ ಇದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಹಣ್ಣು. ಯಾಕಂದರೆ ನಕ್ಕೆ ಣ ಒತ್ತೆ ಬಂದಿದೆ. ಸೊ ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ. ರಾಮನನ್ನು ಈ ಪದದಲ್ಲಿರುವ ವಿಭಕ್ತಿ. ಇಲ್ಲಿ ಅನ್ನು ಅಂತ ಬಂದಿದೆ. ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರಥಮ ಉ ಅಂತ ಹೇಳ್ತೀವಿ, ದ್ವಿತೀಯ ಅನ್ನು ಅಂತ ಹೇಳ್ತೀವಿ. ಇಲ್ಲಿ ರಾಮನನ್ನು ಅನ್ನು ಅಂತ ಬರ್ತಾ ಇದೆ, ಹಾಗಾಗಿ ಇಲ್ಲಿ ದ್ವಿತೀಯ ಅನ್ನೋದು ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ ನೋಡಿ. ಮನೆ ಪ್ಲಸ್ ಉ ಮನೆಯು, ಅಥವಾ ಇದನ್ನು ಕೂಡಿಸಿ ಬರೆದಾಗ ಏನಾಗ್ತದೆ? ಮನೆಯು. ಆಪ್ಷನ್ ಎ ಮನೆ ಪ್ಲಸ್ ಉ ಮನೆಯು, ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ. ಗುಂಪಿಗೆ ಸೇರಿದ ಪದ ಗುರುತಿಸಿ. ಶಿಕ್ಷಕ, ಬೋಧಕ, ಗುರು, ಅಪ್ಪ. ಇಲ್ಲಿ ಶಿಕ್ಷಕ, ಬೋಧಕ, ಗುರು ಅಂದರೆ ಒಂದೇ ಅರ್ಥವನ್ನು ಕೊಡ್ತಾ ಇದೆ. ಇಲ್ಲಿ ಅಪ್ಪ ಅಂದರೆ ಇದರೊಳಗೆ ಇಲ್ಲಿ ಬೇರೆ ಅರ್ಥವನ್ನು ಕೊಡ್ತಾ ಇದೆ ಇಲ್ಲಿ ಅಪ್ಪ ಅನ್ನುವಂಥದ್ದು. ಹಾಗಾಗಿ ಯಾವುದಾಗ್ತದೆ? ಆಪ್ಷನ್ ಡಿ ಸರಿಯಾದ ಉತ್ತರ. ಆಯ್ದಕ್ಕಿ ಲಕ್ಕಮ್ಮ ಅವರ ಅಂಕಿತನಾಮ ಯಾವುದು? ಆಯ್ದಕ್ಕಿ ಲಕ್ಕಮ್ಮ ಅವರ ಅಂಕಿತನಾಮ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ, ಚನ್ನಮಲ್ಲಿಕಾರ್ಜುನ, ಅಂಬಿಗರ ಚೌಡಯ್ಯ, ಕೂಡಲ ಸಂಗಮ ದೇವ. ಸರಿಯಾದ ಉತ್ತರ ಆಪ್ಷನ್ ಎ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ ಸರಿಯಾದ ಉತ್ತರ, ಆಪ್ಷನ್ ಎ ಆಗ್ತದೆ. ನೆಕ್ಸ್ಟ್ ಕ್ವಶನ್ ನೋಡಿ. ಬೆಟ್ಟ ಪ್ಲಸ್ ತಾವರೆ ಇದರ ಸಂಧಿರೂಪ. ಬೆಟ್ಟದ ತಾವರೆ, ಬೆಟ್ಟದಾವರೆ, ಬೆಟ್ಟದ ತಾವರೆ, ಬೆಟ್ಟದಲ್ಲಿ ತಾವರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಬೆಟ್ಟದಾವರೆ. ಇದನ್ನು ಬಿಡಿಸಿ ಬರೆದಾಗ ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ, ಆಪ್ಷನ್ ಬಿ. ನೆಕ್ಸ್ಟ್ ಕ್ವಶನ್, ಅನುಕರಣಾವ್ಯಯಕ್ಕೆ ಉದಾಹರಣೆ. ಮನೆ ಮಠ, ಕಸಕಡ್ಡಿ, ಆಟಪಾಠ, ಪರಪರ. ಇಲ್ಲಿ ಒಂದೇ ಶಬ್ದವನ್ನು ಎರಡು ಸಲ ಹೇಳಿದ್ರೆ ನಾವೇನಂತ ಹೇಳ್ತೀವಿ? ಅದನ್ನ ಅನುಕರಣಾವ್ಯಯ ಅಂತ ಹೇಳ್ತೀವಿ. ಸೊ ಆಪ್ಷನ್ ಡಿ ಸರಿಯಾದ ಉತ್ತರ. ರಸಋಷಿ ಎಂ ಎಂದು ಬಿರುದಾಂಕಿತರು ಯಾರು? Option A Nemichandra, Kuvempu, Vinayaka, DVG. ಇದಕ್ಕೆ ಸರಿಯಾದ ಉತ್ತರ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ನೇಮಿಚಂದ್ರ. ಚಂದ್ರ ಈ ಪದದ ತದ್ಭವ ರೂಪ ಯಾವುದು? ಚಂದನ, ಚಂದಮಾಮ, ವಸಂತ, ಚಂದಿರ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಚಂದ್ರ, ಚಂದಿರ. ಆಪ್ಷನ್ ಡಿ ಸರಿಯಾದ ಉತ್ತರ, ಚಂದ್ರ, ಚಂದಿರ. ಅಕ್ಕರೆ ಈ ಪದದ ತತ್ಸಮ ರೂಪ ಅಕ್ಷರ, ಪದ, ಅಕ್ಕರೆ, ಪ್ರೀತಿ ಅಂತ ಇದೆ. ಅಕ್ಕರ, ಅಕ್ಷರ. ಆಪ್ಷನ್ ಎ ಸರಿಯಾದ ಉತ್ತರ, ಅಕ್ಕರ, ಅಕ್ಷರ. ನೆಕ್ಸ್ಟ್ ಕ್ವಶನ್ ನೋಡಿ, Radhakrishna Parvati dash. Option A Brahma, B Rukmini, C Shiva, D Parameshwara. Parvati Parameshwara ಅಂತ ಹೇಳ್ತೀವಲ್ಲ ನಾವು, ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ, ಪರಮೇಶ್ವರ. ನೆಕ್ಸ್ಟ್ ಕ್ವಶನ್ ನೋಡಿ, ದ್ರೌಪದಿ ಮಹಾಭಾರತ ರಾಮಾಯಣ ಡ್ಯಾಶ್. ಶೂರ್ಪನಖಿ, ಸೀತೆ, ಶಕುಂತಲೆ, ಕೈಕೆ. ರಾಮಾಯಣ ಏನಾಗ್ತದೆ? Option B Sita. Chidambara ರಹಸ್ಯ ಕೃತಿಯನ್ನು ರಚಿಸಿದವರು ಯಾರು? ಪೂರ್ಣಚಂದ್ರ ತೇಜಸ್ವಿ, ಲಕ್ಷ್ಮೀಶ, ರನ್ನ, ಕನಕದಾಸ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಪೂರ್ಣಚಂದ್ರ ತೇಜಸ್ವಿ. ಇವರು ಚಿದಂಬರ ರಹಸ್ಯ ಅನ್ನುವಂಥ ಕೃತಿಯನ್ನು ಬರೀತಾರೆ. ಕರ್ನಾಟಕದ ಮಾರ್ಟಿನ್ ಲೂಥರ್ ಎಂಬ ಬಿರುದಾಂಕಿತರು? ಆಪ್ಷನ್ ಎ ಪಂಪ, ಬಸವಣ್ಣ, ಪೊನ್ನ, ರನ್ನ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಬಸವಣ್ಣ. ಓಕೆ ಮಕ್ಕಳೇ, ಇಲ್ಲಿಯವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳು ತಮಗೆ ಬೇಕಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching Kunabi brothers.